ಬೇಕೇ ಬೇಕು. ರಕ್ಷಿಸಿ, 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 ರಕ್ಷಿಸಿ.
ನಮ್ಮ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ವಾರ್ಡ್ ನಂಬರ್ 37 ಬ್ರಹ್ಮಪುರ್ ಬಡಾವಣೆಯಲ್ಲಿ ಕಳೆದ ವರ್ಷಗಳಿಂದ ಬೀದಿ ನಾಯಿಗಳ ತುಂಬ ಹಾವಳಿಯಾಗಿದೆ. ನಾವು ಇಲ್ಲಿ ಬಂದು ಮಹಾನಗರ ಪಾಲಿಕೆ ಸದಸ್ಯರಾದ ನಮ್ಮ ಧರ್ಮಪತ್ನಿ ರೇಣುಕಾ ರಾಮೂರ್ ರೆಡ್ಡಿ ಗುಮ್ಮಟ್, ನಾವು ನಮ್ಮ ಧರ್ಮಪತ್ನಿ ಬಂದು ಇಲ್ಲಿ ನಾವು ಅನೇಕ ಬಾರಿ ನಮ್ಮ ಅರ್ಜಿಯನ್ನು ಸಲ್ಲಿಸಿದ್ದೇವೆ, ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ಅಂತ ಏರಿಯಾದಲ್ಲಿ. ಆದರೂ ಕೂಡ ಯಾರೂ ಸ್ಪಂದಿಸ್ತಾ ಇಲ್ಲ. ಹೆಲ್ತ್ ಆಫೀಸರ್ಗೆ ಫೋನ್ ಮಾಡಿದ್ರೆ ನಿಮ್ಮಲ್ಲೇ ಯಾರಾದರೂ ನಾಯಿ ಹಿಡಿಯೋರು ಇದ್ದರೆ ನೋಡ್ರಿ, ಅವ್ರ ಕೈಲೇ ಮಾಡಿಸ್ಕೋರಿ ಅಂತಂತ ಮಾತಾಡ್ತಾರ. ಟೋಟಲಿ ನಮ್ಮ ವಾರ್ಡ್ದು ಏನೇ ಸಮಸ್ಯೆ ಇದ್ದರೆ ಯಾವುದಕ್ಕೂ ಯಾರು ಸ್ಪಂದಿಸಲಾಗ್ಯಾರ. ಈ ಕಾಲ್ನ್ಯಾಗ ಯಾರು ಕೂಡಪ್ಲೇ ಇಲ್ಲ, ಜನರಿಗಿಂತ ಹೆಚ್ಚಿಗೆ ನಾಯಿಗಳಾಗ್ಯಾವ, ಯಾರು ಸ್ಪಂದಿಸ್ತಾ ಇಲ್ಲ. ಪ್ರತಿಯೊಂದಕ್ಕೂ ನಾವು ಎಲ್ಲ ಅರ್ಜಿ ಕೊಟ್ಟಿದ್ದೀವಿ, ಯಾವುದು ರೆಸ್ಪಾನ್ಸ್ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ಲತ್ತೀವಿ. ಇದೇ ರೀತಿ ನಮ್ಗೆ ಸ್ಪಂದಿಸ್ಲಿಲ್ಲ, ನಮ್ಗೆ ಯಾವುದೂ ಸ್ಪಂದನೆ ಕೊಡ್ಲಿಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ಕಲಬುರಗಿ ಮಹಾನಗರ ಪಾಲಿಕೆ ಎದುರುಗಡೆ ಧರಣಿ ಕುಂದಿರ್ತೀವಿ. ಕಳೆದ ಶರಣಬಸವೇಶ್ವರ ಕೆಲವು ದಿನಗಳಿಂದ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಗುಳಿಗಳನ್ನು ಇದೇ ನಾಯಿಗಳು ಕಡಿದು ಎರಡು ಗುಳಿ ಸತ್ತಿದ್ದಾವೆ. ಅದ್ರದ್ದು ಬಂದು ಮನವಿ ಕೊಟ್ಟಿದ್ದೇವೆ ನಾವು. ಗುಲ್ಬರ್ಗ ಜಿಲ್ಲಾದ ದೊಡ್ಡ ಆರಾಧ್ಯ ದೈವ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಭಕ್ತಾದಿಗಳು ಓಡಾಡಪ್ಲೇ ಇಲ್ಲ ನಾಯಿಗಳ ಕಾಟದಿಂದ. ಈಗ ಈ ಕೂಡಲೇ ನಮಗ್ ಕ್ರಮ ಕೈಗೊಳ್ಳಿಲ್ಲ, ಇದಕ್ಕೆ ಏನ್ರೆ ಒಂದು ನಮಗ ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ ನಾವು ಇಲ್ಲೇ ಧರಣಿ ಕುಂದಿರ್ತೀವಿ. 2 ದಿನ ಟೈಮ್ ಕೊಡ್ತೀವಿ ಮಹಾನಗರ ಪಾಲಿಕೆಗೆ. ಇದಕ್ಕೆ ಯಾರು ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ನಾವು ಇಲ್ಲೇ ಧರಣಿ ಕುಂತು ಬಿಡ್ತೀವಿ. ಈ ವಾರ್ಡ್ನಲ್ಲಿ ಆಲ್ರೆಡಿ ಟೆಂಡರ್ ಆಗಿದೆ ಅಂತ ಹೇಳ್ತಾರ ನಾಯಿ ಕಡ್ದಿದ್ದು, ಅದ್ರದ್ದು ಯಾರು ರೆಸ್ಪಾನ್ಸ್ ಮಾಡಲಾಗ್ಯಾರ, ಯಾವ್ದು ಏಜೆನ್ಸಿ ಇಲ್ಲ. ದೀಪಾವಳಿ ಹಬ್ಬ ಅಂತ ಹಬ್ಬ ಎಲ್ಲ ಪೂರಾ ನಾಡು ದೇಶ ದೀಪಾವಳಿ ಹಬ್ಬ ಆಚರಣೆ ಮಾಡ್ಲತ್ತ. ನಮ್ಮ ವಾರ್ಡ್ ನಂಬರ್ 37 ಮಹಾಲಕ್ಷ್ಮಿ ನಗರನಾಗ ಯಾರು ದೀಪಾವಳಿ ಹಬ್ಬನೇ ಆಚರಣೆ ಮಾಡಿಲ್ಲ. UGD overflow ಆಗಿ ಹುಡುಗರು ಮನೇಲಿ ಹೊರಗೆ ಬರ್ಲಾರ್ದಂಗೆ ಮನ್ಯಾಗ ಕುಂತು ಊಟ ಮಾಡಪ್ಲಿಲ್ಲ, ಆ ತರ ಸ್ಮೆಲ್ ಅದ. ಎಲ್ಲರೂ ಬರ್ತಾರ, ನೋಡ್ತಾರ, ಹೋಗ್ತಾರ, ಅದಕ್ಕೆ ಯಾರು ಆಕ್ಷನ್ ತಗೊಳಗ್ಯಾರ. ಇದು ದೀಪಾವಳಿ ಹಬ್ಬ ಆಯ್ತು, ದಸರಾ ಹಬ್ಬ ಆಯ್ತು, ಯಾವ್ದು ಹಬ್ಬನೇ ಮಾಡಿಲ್ಲ ನಾವು ಮಹಾಲಕ್ಷ್ಮಿ ನಗರನಾಗ. ಟೋಟಲಿ UGD ನೀರೇ ಪೂರಾ ಕಾಲನಿ ತುಂಬಾ ಎಲ್ಲಿ ಬೇಕಲ್ಲಿ. ಈಗ ಆಯುಕ್ತರು ಬಂದು ಅಲ್ಲಿ ವೀಕ್ಷಣೆ ಮಾಡಿದ್ರೆ ಗೊತ್ತಾಗ್ತದ ಅಲ್ಲಿ ಸಮಸ್ಯೆ ಏನದಂತೆ. ಯಾರು ಊಟ ಮಾಡಪ್ಲೇ ಇಲ್ಲ, ಮನೆ ಕುಂದ್ರಪ್ಲೇ ಇಲ್ಲ, ನಿಂದ್ರಪ್ಲೇ ಇಲ್ಲ. ಹುಡುಗರು ದೀಪಾವಳಿ ಹಬ್ಬಕ್ಕೆ ಯಾರು ಹೊರಗೆ ಬಂದಿಲ್ಲ ಮನೇಲಿ. ಆ ನಮ್ಗೆ UGD overflow ಆಗ್ಲತ್ತದ, ಯಾರು ಕೇಳೋರಿಲ್ಲ. ಲೆಟರ್ ಕೊಡ್ತೀವಿ, ಬರ್ತೀವಿ, ಮಾಡ್ತೀವಿ, ಅವ್ರಿಗೆ ಕೇಳ್ರಿ ಇವ್ರಿಗೆ ಕೇಳ್ರಿ, ಇದ್ರಾಗೆ ಹೋಗ್ಲತ್ತದ. ಅದಕ್ಕೆ ನಾವು ಇದಕ್ಕೆ ಏನ್ರ ನಮ್ಗೆ ಈಗ ಸ್ಪಂದಿಸ್ಲಿಲ್ಲ ಅಂದ್ರೆ ನಾವು ಇಲ್ಲೇ ಕುಂತು ಬಿಡ್ತೀವಿ. ಇದಕ್ಕೆ ಬಂದು ಆಯುಕ್ತರು ಬಂದು ನಮ್ಗೆ ಏನ್ ಮಾಡ್ತಾರೆ, ಏನ್ ಸೊಲ್ಯೂಷನ್ ಕೊಡ್ತಾರ ಕೊಡ್ಬೇಕು ನಮ್ಗೆ ಈಗ.
ಹುಡುಗನೊಂದು ಇನ್ಸಿಡೆಂಟ್ ಸರ್. ಈಗ ಟೋಟಲಿ ವಾರ್ಡ್ನಾಗ ಯಾರೂ ವಿಸಿಟ್ ಇಲ್ಲ ಸರ್. ನಮ್ಮ ಹತ್ರ ಒಂದು ಲೈಟ್ ಹೋದ್ರೆ ನಂಗೆ ಸಮಸ್ಯೆ ಅದ ಸರ್. ಈಗ ಕಸ ಎತ್ತ ಟ್ರ್ಯಾಕ್ಟರ್ ಕೇಳ್ತೀನಿ ಸರ್, 3 ದಿನಕ್ಕೊಮ್ಮೆ ಬರ್ತದೆ ಅಂತಾರೆ. ಎವ್ರಿ ವಾರ್ಡಿಗೆ ರೆಗ್ಯುಲರ್ ಬರಂಗೆ ತಾವು ಸಿದ್ದು ಅಂತ ಸಿದ್ಧಾರ್ಥ ಸಿದ್ಲಿಂಗ್ ಅವ್ರು SI officer sir.
ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಯಾರು?
ಹಾಂ, ಲೇಬರ್ ಪ್ರಾಬ್ಲಮ್ ಸರ್. ನಮ್ಮ ಇಡೀ ಗುಲ್ಬರ್ಗದಾಗ ದೊಡ್ಡ ವಾರ್ಡ್ ಸರ್, ಲಕ್ಷಾಂತರ ಜನ ಭಕ್ತಾದಿಗಳು ಬರೋಂಥ ಶರಣಬಸವೇಶ್ವರ ದೇವಸ್ಥಾನ ಸರ್. ಅಲ್ಲಿ ನಂಗೆ ಕ್ಲೀನಿಂಗ್ ಪ್ರಾಬ್ಲಮ್ ಅಲ್ಲತ್ತ ಸರ್. ನಾವು ಆಲ್ರೆಡಿ 3-4 ಲೆಟರ್ನು ಕೊಟ್ಟಿವಿ ಸರ್.
ಅದು ಇದು ನಿಮಗೆ ಬರುತ್ತೆ?
ನಮಗೆ ಬರ್ತದೆ ಸರ್ ಶರಣಬಸವೇಶ್ವರ ದೇವಸ್ಥಾನ. ಅದಕ್ಕೆ ನಾವು ಇದ್ರ
ಕಿಲ್ಲಾ ತರ ಬರ್ತದೆ ಸರ್.
ತಾವೊಮ್ಮೆ ಟೈಮ್ ತೊಗೊಂಡು ನಮ್ಮ ವಾರ್ಡ್ ವೀಕ್ಷಣೆ ಮಾಡಿದ್ರಂದ್ರೆ ಸರ್, ನಾನು ನಿಮ್ಗೆ ನಮ್ದು ಏನೇನು ಸಮಸ್ಯೆ ಅದ ತೋರಿಸ್ತೀವಿ ಸರ್.
ನಾಳೆ.
ನಾಳೆ ಬೆಳಗ್ಗೆ ನೀವು ಎಷ್ಟು ಗಂಟೆಗೆ ಬರ್ತೀರಿ, ನಮ್ದು ಏನೇನು ಸಮಸ್ಯೆ ಅದ ಸರ್. ಎಷ್ಟು ಇಲ್ಲಿಂದ ಗೋವಾ ಹೋಟೆಲ್ ಸ್ಟಾರ್ಟ್ ಆಗಿದ್ದು ಮೇಲೆ ಶಾಬಾಜಾರ್ ತಗೋ.
ನಾಳೆ ನಾನು ಬರ್ತೀನಿ. ಹಾಂ,
ಹಾಂ, ಈಗ ನೋಡಿ ಸರ್, ಇದಕ್ಕೆ ನಮ್ಗೆ ಒಂದು ಡೆಡ್ಲೈನ್ ಒಂದು ಡೇಟ್ ಕೊಟ್ರಲ್ಲ ಸರ್, ಆ ಡೇಟಿಗೆ ನಾವು
ನಾಳೆ.
ಸರ್, ಇನ್ನೊಂದು ಸರ್, 1983, 85, 6ರಾಗ ಪೈಪ್ಲೈನ್ ಮಾಡಿದವ್ರು ಡ್ರೈನೇಜ್. ಅವಾಗ ಪಾಪ್ಯುಲೇಷನ್ ಕಮ್ಮಿ ಇತ್ತು ಸರ್. ಎಲ್ಲ ಕಡೆ ನಮ್ಮ 37 ಡಿವಿಷನ್ ರೀ, ಒಂದೇ ಅಲ್ರಿ, ಎಲ್ಲ ನಮ್ಮ ಇದು ಒಂದೇ ಅಲ್ರಿ.
ನಾಳೆ ಆಗತ್ತೆ, ಆಗತ್ತೆ, ಆಗತ್ತೆ.
ಒಂದು ವಾರದ ನನ್ನ ವಾರ್ಡ್ ಚಲೋ ಆಗಲಿಲ್ಲ ಸರ್, ನಾ ಇಲ್ಲೇ ಟೆಂಟ್ ಹೊಡೆದು ಇದೇ ಕಾರ್ಪೊರೇಷನ್ ಅಂದರೆ ಧರಣಿ ಕೂತ್ ಬಿಡ್ತೀವಿ ಸರ್. ನಾವು ಇಷ್ಟು ಮಂದಿ ಬಂದು ಇದು ನಾವು ನಿಮ್ಗೆ ತಮ್ಗೆ ರಿಕ್ವೆಸ್ಟ್ ಅಂತ ತಿಳ್ಕೊರಿ ಸರ್. ಇದು ನಾವು ಒಂದು ವಾರದಾಗ ನಮ್ದು ಆಗ್ಬೇಕು ನೋಡಿ ಸರ್.
ಆಯಿತು, ಆಯಿತು. ಆಗತ್ತೆ.
ಇದು.